ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ 20. ನೀವೇನಾರ ಮುಂಚಿನ 19 ಭಾಗಗಳನ್ನು ನೋಡಿಲ್ಲ ಅಂದರೆ ಫಸ್ಟು 19 ವಿಡಿಯೋ ನೋಡ್ಬಿಟ್ಟು ಭಾಗ 20 ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಅಣ್ಣ, ದಯವಿಟ್ಟು ನನ್ನ ಹೆಂಡತಿಗೆ ಬೇಲ್ ಕೊಡಿಸ್ಬಿಟ್ಟು ಅವಳನ್ನ ಆಚೆ ಕರ್ಕೊಂಬರೋಣ, ಇದೊಂದು ಹೆಲ್ಪ್ ಮಾಡೋಣ ದಯವಿಟ್ಟು.
ಏನು ಬೇಲ? ಅದು ನಿನ್ನೆ ಅಂತೀಗ? ಇಲ್ಲ ಕಣಪ್ಪ ತಂದೆ, ನಾನಂತೂ ಬೇಲ್ ಕೊಡ್ಸಲ್ಲ. ಬೇರೆ ಯಾರು ಕೇಳೋಗು, ನಾನಂತೂ ಕೊಡ್ಸಲ್ಲ.
ಅಣ್ಣ ನಿಂಗಣ್ಣ, ದಯವಿಟ್ಟು ಇಲ್ಲ ಅನ್ಬೇಡ ಅಣ್ಣ, ಇದೊಂದು ಸಹಾಯ ಮಾಡೋಣ. ನಿನ್ನಿಂದವ ಒಬ್ಳು ಆಚೆಗೆ ಬಂದಂಗೆ ಆಗುತ್ತೆ, ಅವಳು ಹೊಸ ಜೀವನ ಶುರು ಮಾಡ್ದಂಗೆ ಆಗುತ್ತೆ. ಅವಳು ಹಂಗಾರು ಹೇಳ್ ಕಳ್ಸಿಳು, ನಿಂಗಣ್ಣಾರನ್ ಕೇಳು ಕೊಡ್ತಾರೆ, ಭಾಳ ಒಳ್ಳೆ ಮನುಷ್ಯರು. ತಿತ್ಕೊಂಡು ಅವರು ಅಲ್ಲ ಸಹಾಯ ತಕ ಅವ್ರು ಮರೆಯಲ್ಲ, ತಿತ್ಕೊಂಡು ಒಳ್ಳೆ ಜೀವನ ನಡೆಸ್ತೀನಿ, ಅವ್ಳು ಹೇಳ್ದಂಗೆ ಕೇಳ್ತೀನಿ, ಅವ್ರ ಕೆಲ್ಸಕ್ಕೆಲ್ಲ ಹೋಗ್ತೀನಿ, ತುಂಬಾನೇ ಒಳ್ಳೆ ಮನುಷ್ಯ ನಿಂಗಣ್ಣನ ಹೋಗಿ ಕೇಳು ಅಂತ ಅವಳೇ ಹೇಳ್ ಕಳ್ಸಿ ಕಾಣ. ನಿನ್ನಿಂದ ಒಬ್ಳು ಬಾಳು ಬೆಳಕಾಗುತ್ತೆ ಕಾಣ, ದಯವಿಟ್ಟು ಇದೊಂದು ಸಹಾಯ ಮಾಡೋಣ.
ಇಲ್ಲ ಇಲ್ಲ ಕಣಯ್ಯ, ನಾನು ಯಾರಿಗೂ ಬೇಲ್ ಕೊಡ್ಸಕ್ ಹೋಗಲ್ಲ, ಅವ್ರ ಸವಾಸ್ಗೆ ಹೋಗಲ್ಲ ನಾನು, ಬೇರೆ ಯಾರು ಕೇಳೋಗು.
ಅಣ್ಣ ಅಣ್ಣ ಹಂಗನ್ಬೇಡ ಕಾಣ, ಪ್ಲೀಸ್ ಕಾಣ. ನಿನ್ ಲೈಫ್ ಲಾಂಗ್ ಮರೆಯಲ್ಲ ಕಾಣ, ಅವಳು ನಿನ್ ದೇವ್ರ ಥರ ನೋಡ್ತಾಳೆ, ನೀನ್ ಹೇಳಿದ್ನೆಲ್ಲ ಕೇಳ್ತಾಳೆ, ನೀನ್ ಹೇಳಿದ ಕೆಲಸನೆಲ್ಲ ಮಾಡ್ತಾಳೆ ಕಾಣ, ದಯವಿಟ್ಟು ಕೊಡ್ಸ್ಬಿಡೋಣ.
ಏನು ಹೇಳ್ದಂಗೆಲ್ಲ ಕೇಳ್ತಾಳ, ಅದು ನಿನ್ನೆ ಅಂತೀನ? ಯೋ ಹೋಗಯ್ಯ, ಗೊತ್ತಿಲ್ ಬೆಳಕಾಳ ಅಂತ ಹೇಳಕ್ ಬರ್ಬೇಡ. ಯಾವಳ ಪಾಪ dodrangajji ಜೊತೆಲಿ ನಾಗಣ್ಣನ ಜೊತೆಲುವ ಕಯ ಕಯ ಅನ್ಕೊಂಡು ಜಗಳ ಆಡ್ಕೊಂಡು ಕೊನೆಗೂ ಜೈಲ್ಗೆ ಹೋಗೇ ಬಿಟ್ಲು. ಹೇಳ್ದಂಗೆ ಕೇಳ್ತಾಳ ಅಂತ ಹೇಳ್ದಂಗೆ ನಾನೊಂದ್ಸಲ ದೊಡ್ಡರಂಗಜ್ಜಿನ ಅವಳು ಜಗಳ ಆಡ್ಬೇಕಾರೆ ಬಿಡ್ಸಕ್ ಹೋಯ್ತ್ಕೆ ನನಗೆ ಬಾಯಿಗೆ ಬಂದಂಗೆ ಬೈದ್ಲು ನಿನ್ ಹೆಂಡ್ತಿ. ಓ ಹೋಗಯ್ಯ ಮುಚ್ಕೊಂಡು ನಿನ್ ಕೆಲ್ಸ ನೀನ್ ನೋಡ್ಕ್ಯಾ. ಹಿಂಗೆ ಮಾತಾಡ್ತಾ ಜಾಸ್ತಿ ನಾನು ಇಟ್ಕೊಳಕ್ ಬಂದ, ನಾನು ತಪ್ಪಿಡಕ್ ಬಂದ ಅಂದ್ಬಿಟ್ಟು ಮೀಟು ಕೇಸ್ ಹಾಕಿ ಬರ್ತೀನಿ ಅಂತವ ನನಗೆ ಬಾಯಿಗೆ ಬಂದಂಗೆ ಬೈದ್ಲು ಗೊತ್ತಾ? ಹೇಳ್ದಂಗೆ ಕೇಳ್ತಾಳ ಅಂತ ನಿನ್ನೆ ಅಂತ ಕೇಳಲು. ಅದೇನೋ ಹೇಳ್ತಾರ, ಉಟ್ಕೊಳ ಸುಟ್ರು ನಂಗೆ ನಿನ್ನೆಂತಿ ಬದ್ಲಾಗಲ್ಲ, ಅವಳು ಚಾಯ್ ಅವಳು ಬಿಡಲ್ಲ, ನನಗೆ ಹೇಳಕ್ ಬರ್ಬೇಡ, ಹೋಗ್ ಸುಮ್ನ.
ಇದೇನಪ್ಪ ಇದು, ಏನೇ ಸರ್ಕಸ್ ಮಾಡಿರುವ, ಏನೇ ನೈಸ್ ಮಾಡಿರುವ, ಯಾರೋ ಬೇಲೆ ಕೊಡಲ್ಲ ಅಂತಾರಲ್ಲಪ್ಪ ಅವಳಿಗೆ. ಇನ್ನೇ ಮಾಡಕ್ಕಾಗತ್ತಾ, ನಾನೇ ಮಾಡಕ್ಕಾಗುತ್ತೆ, ಹೋಗ್ತೀನಿ ಜೈಲಿಗೆ. ಅವಳು ಬರೀ ಅವಳ ನೆಗ ಬಿದ್ದೋಗ ಅದೇ ತಿನ್ಬೇಕು ತಿನ್ಬೇಕು ಬಾಯಿ ಕೆಟ್ಟತ್ತೆ ಅಂತ ಬಡ್ಕಂತಾಳ ಹಂಗೆ. ಒಂದ್ ಪ್ಲೇಟ್ ಬಿರಿಯಾನಿನ ಒಂದ್ ಪ್ಲೇಟ್ ಕಬಾಬ್ ತಗೊಂಡೋಗಿ ಕೊಡ್ತೀನಿ, ತಿನ್ ಸಾಯಿಲ್ಲ ತಗಿ.
ಅಯ್ಯೋ, ಇವತ್ ಮಧ್ಯಾಹ್ನಕ್ಕೆ ಏನ್ ಊಟ ಕೊಡ್ತಾರ ಏನೋ ಗೊತ್ತಿಲ್ಲ. ಬೆಳಗ್ಗೆ ಬೇರೆ ಉಪ್ಪಿಟ್ಟು ಚೆನ್ನಾಗಿರ್ಲಿಲ್ಲ ಅಂದ್ಬಿಟ್ಟು ಸರಿಯಾಗಿ ತಿಂದಿಲ್ಲ, ಅಲ್ಲೇ ಹೊಟ್ಟೆ ಹಸಿತೈತಿ. ಏನ್ ಊಟ ಕೊಡ್ತಾರ ಏನೋ. ನನ್ ಗಂಡ ಏನೋ ತಗೊಂಡ್ಬರ್ತಾನೆ ಕವರಲ್ಲಿ. ಸದ್ಯ ಇವಲಾರ ತಂದನಪ್ಪ, ಹೆಂಗ ಮಧ್ಯಾಹ್ನಕ್ಕೆ ಹೆಂಗ್ ತಿನ್ನದಪ್ಪ ಜೈಲು ಊಟವ ಅಂತ ಇದ್ದೆ, ಏನ್ ತಂದೋನ ಏನ.
ಏನಯ್ಯ, ಏನೋ ತಗೊಂಬಂದ್ಬಿಟ್ಟೆ ಕವರಲ್ಲಿ?
ಸರ್, ಅದು ನನ್ನ ಹೆಂಡ್ತಿಗೆ ಬಿರಿಯಾನಿ ತಗೊಂಬಂದಿದ್ದೀನಿ ಸರ್.
ಬಿರಿಯಾನಿನ ನನ್ ಫೇವ್ರೆಟ್ಟು. ಅಯ್ಯೋ, ಎಷ್ಟ್ ದಿವಸ ಆಯ್ತಪ್ಪ ತಿಂದು, ಅರೆ ಒಂದ್ ತಿಂಗಳ ಮೇಲೆ ಆಗಿತ್ತಲ್ಲಪ್ಪ, ಬಾಯಿ ಕೆಟ್ಟ ಕೆರೆ ಹಿಡಿದು ಬಿಟ್ಟಿತ್ತು. ಇವತ್ತ ಚೆನ್ನಾಗಿ ಜಡಿಬೇಕು.
ಹೌದೇನಯ್ಯ, ಹೆಂಡ್ತಿಗೆ ಬಿರಿಯಾನಿ ತಗೊಂಬಂದಿದ್ಯಾ? ಕೊಡೋ ಕೊಡೋಗು, ನಿನ್ ಹೆಂಡ್ತಿಗುವ ಬಾಯಿ ಕಟ್ಟಂಗ ಇರ್ಬೇಕು. ನೆಂತಿ ಅಯ್ಯೋ ಹೆಂಗ್ ತಿನ್ನದಪ್ಪ ಈ ಮುದ್ದೆಯ, ಹೆಂಗ್ ತಿನ್ನದಪ್ಪ ಈ ರೊಟ್ಟಿ ಅಂತ ಇದ್ಲು. ಆ ಜೈಲಲ್ಲಿ ಮಾಡಲ್ವಾ ಸಾರ ಚಿಕನ್ ಮಟನ್ ಅಂತಿದ್ಲು, ತಗೊಂಡೋಗ್ ಕೊಡೋಗು, ಬಾಯಿ ಕೆಟ್ಟೈತಿ.
ತಗೊಳ್ಳೆ ಮಾದು, ನಿನಗೋಸ್ಕರವ ಬಿರಿಯಾನಿನೂ ಕಬಾಬ್ನು ತಗೊಂಬಂದಿದ್ದೀನಿ, ತಗೋ ತಿನ್ನು.
ಏನು ಬಿರಿಯಾನಿ ಜೊತೆಗೆ ಕಬಾಬ್ನ ತಂದಿದ್ದೀರಾ? ಅಯ್ಯೋ ಕೊಡು ಕೊಡು ಬೇಗ, ಹೊಟ್ಟೆ ಮೆಟ್ನೆ ಹೊಡಿತೈತೆ, ಬೇಗ ತಿನ್ಬೇಕು. ಆಹಾ ಎಷ್ಟ್ ಚೆನ್ನಾಗ್ ಮಾಡ್ಯಾರಪ್ಪ ಬಿರಿಯಾನಿನೂ ಕಬಾಬ್ನು. ಎಣ್ಣೆ ತಿಂತಾ ಇದ್ರೆ ಇನ್ನೂ ಒಂದ್ ಪ್ಲೇಟ ಜಡೇರ್ ಅನಸ್ತೈತಿ. ಜೈಲೂಟ ತಿಂದು ತಿಂದು ನಾಲಿಗೆ ಕೆಟ್ಟ ಕೆರೆ ಹಿಡ್ದ್ಬಿಟ್ಟಿತ್ತು, ಬಾಯಿ ಕೆಟ್ಟಂಗ ಆಗ್ಬಿಟ್ಟಿತ್ತು. ಎಷ್ಟು ತಿಂತೀನಪ್ಪ ಚಿಕನ್ ಬಿರಿಯಾನಿ ಅನಿಸ್ಬಿಟ್ಟಿತ್ತು. ಹೆಂಗ ತಂದಲ್ಲ ಸದ್ಯವ.
ಅಯ್ಯೋ ನೀನ್ ಮನೆ ಕಾಯುವಾಗ ಹೋಗೋ ನಿಧಾನಕ್ಕೆ ತಿನ್ನೆ, ಇದೇನೇ ಇದು ಹಿಂಗ್ ತಿಂತೀಯಲ್ಲ ಒಂದೇ ಸಿ ಗಪ್ಕ ಗಪ್ಪು ನೋವು, ಒಳ್ಳೆ ರಾಕ್ಷಸಿ ತಿನ್ನಕ್ ತಿಂತೀಯಲೇ, ನಿಧಾನಕ್ಕೆ ತಿನ್ನೆ ಮೇಲೆ ನೆತ್ಕಿತ್ ಕತ್ತೆತ್ತು, ನೆತ್ಕಿತ್ ಕತ್ತಿ ಹೊಗೆ ಹಾಕ್ಸ್ಕೊಂಡ್ಬಿಟ್ಟೆ, ನಿಧಾನಕ್ಕೆ ತಿನ್ನು.
ಏನೋ ಸುಮ್ನಿರ್ರಿ, ಯಾರ ಅಂಗಡಿ ತಂದ್ರಿ? ಆ ಶೇಖ್ ಅಬ್ದುಲ್ಲಾರ್ ಅಂಗಡಿ ತಂದ್ರ?
ಉಕಣೆ ಅವ್ರ ಹೋಟ್ಲಲ್ಲೇ ತಂದೆ.
ಅಪ್ಪ ಈಗ ತೃಪ್ತಿ ಆಯ್ತು ಕಣಪ್ಪ, ಈಗ ಸಮಾಧಾನ ಆಯ್ತು. ಇವತ್ತ ವಾರ ತುಂಬಾ ಊಟ ಮಾಡ್ದೆ. ಯಾರನ್ನಾರು ಕೇಳಿರೇನ್ರಿ ಬೇಲ್ ಕೊಡಕ್ಕೆ? ಹಾ ಏನಾರು ವಿಚಾರ್ಸಿರಾ?
ಅಯ್ಯೋ ನಾನು ಎಲ್ಲಾರನು ಕೇಳ್ತಾನೆ ಇದೀನಿ ಕಣೆ, ಆ ರಾಮಣ್ಣಾರ್ನು ಕೇಳ್ದೆ, ನಿಂಗಣ್ಣನು ಕೇಳ್ದೆ, ಆ ಶಂಕರಣ್ಣನು ಕೇಳ್ದೆ, ಎಲ್ಲಾರನು ಕೇಳ್ದೆ. ಯಾರು ನೋಡಿರು ನಾನ್ ಕೊಡಲ್ಲಪ್ಪ ನಾನ್ ಕೊಡಲ್ಲಪ್ಪ ಅಂತವ್ರೆ. ನನಗಂತೂ ತಲೆ ಕೆಟ್ಟ ಗೊಬ್ಬರ ಆಗ್ತೈತೆ ಕಣೆ, ಯಾರನ್ನ ಕೇಳ್ದೆ ಏನಂತವ, ಯಾರು ನಾನ್ ಕೊಡಲ್ಲಪ್ಪ ನಿನ್ನ ಹೆಂಡ್ತಿಗೆ, ನಾನ್ ಕೊಡಲ್ಲ ಅಂತ ಹೇಳ್ತಾವ್ರೆ.
ಹೌದಾ ಹಂಗಂತವ್ರ? ಎಲ್ಲಾರು ದಡ್ರಿ ಕಡೆಗೂ ಆ ಕಿತ್ತೋದ ಗೌರಿ ಕಡೆಗೂ ಸಪೋರ್ಟ್ ಮಾಡ್ತಾವ್ರೆ, ಎಲ್ಲ ಅವ್ರ ಕಡೆಗೆ. ಮಾಡ್ತೀನಿ ತಡ್ರಿ, ಜೈಲಿಂದ ಹಚ್ಚಿಪರ್ರಿ, ಮಾಡ್ತೀನಿ ನಿಮ್ಗೂ ಐತೆ.
ಆಯ್ತೇನೆ ಕೊಟ್ಟು ಬೇಗ ಬಾರೆ, ಟೈಮ್ ಆಯ್ತು.
ಹಾ ಸರಿ ಸರ್ ಬಂದೆ. ಏ ನಾನು ಬರ್ತೀನಿ ಕಣೆ, ಪೊಲೀಸ್ನವ್ರು ಹೋಗು ಅಂತವ್ರೆ.
ಸುಮ್ನೆ ಆಗ್ಬೇಡ, ಆಮೇಲೆ ಅವ್ರು ಇಲ್ಲ ಅನ್ನುವಂತ ಬೇರೆ ಯಾರನ್ನಾರು ವಿಚಾರಿಸ್ತಿರೋ, ಎಲ್ಲಾರನ್ನು ಕೇಳಿ ಹೋಗಿ, ಅವ್ರನ್ನ ಗಬ್ಲೇಶಣ್ಣರ್ನ ಅವ್ರನ್ನ ಇವ್ರನ್ನ ಕೇಳಿ ಯಾರತ್ನಾರು ಬೇಗ ಕೊಡ್ಸು, ಅವೆಲ್ಲ ನನಗೆ ಗೊತ್ತ, ಏನ್ ಮಾಡ್ತೀಯ ಏನ್ ಬಿಡ್ತೀಯ ಅಂತವ. ಆದಷ್ಟು ಬೇಗ ನಾನು ಹಚ್ಚಿಕ್ ಬರ್ಬೇಕಷ್ಟೇ, ಆದಷ್ಟು ಬೇಗ ಬೇಲ್ ತಗೊಂಬಂದ್ಬಿಡು, ಸುಮ್ನೆ ಇರ್ಬೇಡ. ಆಮೇಲೆ ಯಾವ ತರ ಲೋನ್ ಗಿಲ್ ತಗೊಂಡು ಇಲ್ಲ ಯಾವ ತರ ಕೇಳ ಸರಿ 1,30,000 ತಗೊಂಬ, ಬೇಗ ನಾನು ರಿಲೀಸ್ ಮಾಡ್ಸಷ್ಟೇ, ಸುಮ್ನೆ ಕುತ್ಕೋಬೇಡ.
ಸರಿ ಕಣೆ ಆಯ್ತು.
ಇಲ್ಲ ನಾನು ಹಿಂಗೆ ಕುತ್ಕೊಂಡ್ರೆ ಆಗಲ್ಲ, ಯಾರು ಬರ್ತಾರೆ ನನ್ ಬೇಲ್ ಕೊಡ್ತಾರೆ, ನಾನು ಬಿಡಿಸ್ಕೊಂಡು ಹೋಗ್ತಾರೆ ಅಂತ ಕಾಯ್ತಾ ಕುತ್ಕೊಂಡ್ರೆ ಆಗಲ್ಲ. ನಾನು ಇಲ್ಲೇ ಜೈಲಲ್ಲೇ ಕೊಳಿಬೇಕಾಗುತ್ತೆ. ನಾನೇ ಏನಾರ ಮಾಡ್ಬೇಕು. ಹೆಂಗುವ ಅದು ಇದು ಕೆಲಸ ಮಾಡಕ್ಕೆ ಮಾಡ್ಸಕ್ಕೆ ಅಂದ್ಬಿಟ್ಟು ಲಾಕಪ್ಪಿಂದ ಹಚ್ಚಿಕ್ ಬಿಡ್ತಾರಲ್ಲ, ಆಗ ಏನಾರ ಮಾಡ್ಬಿಟ್ಟು ಹೆಂಗಾರ ಮಾಡ್ಬಿಟ್ಟು ಎಸ್ಕೇಪ್ ಆಗ್ಬಿಡ್ಬೇಕು. ಎಸ್ಕೇಪ್ ಆಗಿಬಿಟ್ಟು ಆ ದಡ್ರಿಗೂ ಆರು ಮಗುಗೂ ಆ ಗೌರಿಗೂ ಎಲ್ಲಾರ್ಗೂ ಒಂದ್ ಗತಿ ಕಾಣಿಸ್ತೇ ಬೇಕು. ಆ ಸಮಯ ನೋಡ್ಬಿಟ್ಟು ಇಲ್ಲಿಂದ ಎಸ್ಕೇಪ್ ಆಗ್ಬಿಡ್ತೀನಿ.
ಮಾಧವಿ ಬಾರಮ್ಮ ಇಲ್ಲಿ, ಇನ್ನೊಂದ್ ಸ್ವಲ್ಪ ಕೆಲಸ ಐತೆ.
ಹಾ ಬಂದೆ ಸರ್.
ಹೋಗಮ್ಮ, ಆ ಕಡೆಯಿಂದವ ನೀಟಾಗಿ ಕಾಂಪೌಂಡ್ ಎಲ್ಲ ಧೂಳು ಹೊಡ್ಕೊಂಡು ಕಾಂಪೌಂಡ್ ಪಕ್ಕದಲ್ಲಿ ಮತ್ತೆ ಕೆಳಗಡೆ ಎಲ್ಲ ನೀಟಾಗಿ ಕಸ ಹೊಡ್ಕೊಂಬರೋಗ್ ಒಂದ್ ಕಡೆಯಿಂದ ಕಾಂಪೌಂಡ್ ಎಲ್ಲ ಧೂಳು ಪಳಿದ್ರೆಲ್ಲ ಹೊಡ್ಕೊಂಬ, ಪರ್ಕೆ ತಗೊಂಡು ಹೋಗು, ನೀಟಾಗಿ ಹೊಡ್ಕೊಂಬ.
ಸರಿ ಸರ್ ಆಯ್ತು.
ಹಲೋ ಹೇಳಿ ಸರ್, ಹೇಗಿದ್ದೀರಾ? ಓ ನಾನು ಸೂಪರ್ ಆಗಿದ್ದೀನಿ ಸರ್. ಮತ್ತೆ ಇನ್ನೇ ಸರ್ ಸಮಾಚಾರ? ಹ್ಞೂ ಆಯ್ತು ಸರ್, ಊಟ ಆಯ್ತು, ನಿಮ್ದು ಆಯ್ತಾ? ಬೇಗ ಬೇಗ ಹೊಡ್ಕೊಂಬಾರಮ್ಮ, ಎಷ್ಟೊತ್ತಮ್ಮ?
ಹಾ ಸರಿ ಸರ್.
ಮತ್ತೆ ಇನ್ನೇನ್ ಸರ್, ಆರಾಮಾ? ಹೌದು ಸರ್, ಹೌದು ಸರ್, ಇಲ್ಲೇ ಸ್ಟೇಷನಲ್ಲೇ ಇದ್ದೀನಿ. ಊಟ ಮಾಡ್ಕೊಂಡು ಈಗ ಬಂದು ಸ್ವಲ್ಪ ಕಾಂಪೌಂಡ್ ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೆ ಕೈದಿಗಳ ಕೈಲಿ. ಏ ಕಾಳಿ, ಬೇಬೆ ಹೊಡ್ಕೊಂಬರಮ್ಮ ಎಷ್ಟೊತ್ತಮ್ಮ? ನೋಡು, ನಾನು ಹಿಂಗ್ ಒಳಕ್ ಹೋಗಿ ಹಚ್ಚಕ್ ಬರೋಳಗೆ ಇಬ್ರು ಅಷ್ಟೇ, ಮಾದೇವಿನೂ ಅಷ್ಟೇ, ಕಾಳಿನೂ ಅಷ್ಟೇ, ಬೇಬೆ ಹೊಡೆದ್ ಮುಗ್ಸಿರ್ಬೇಕು.
ಸರಿ ಸರ್, ಆಯ್ತು. ಆ ಏನಿ ವರೆವಾ ಮಾದೇವಿ, ಲಡ್ಡು ಬಂದು ಬಾಯಿ ಬಿತ್ತ. ಆ ರೋಗಿ ಬಯಸಿದ್ದು ಹಾಲುವನ್ನ, ವೈದ್ಯ ಹೇಳಿದ್ದು ಹಾಲುವನ್ನ ನಂಗೆ. ನಾನು ಇವಾಗ ತಾನೇ ಆ ಜೈಲೊಳಗೆ ಕಾಮ ಚೆಲ್ಲಲ್ಲಿದ್ದಾಗ ಹೆಂಗಾರ ಮಾಡಿ ಎಸ್ಕೇಪ್ ಆಗ್ಬೇಕಲ್ಲಪ್ಪ ಅಂತವ ಯತ್ನೆ ಮಾಡ್ತಾ ಇದ್ದೆ. ಹೆಂಗ ಸದ್ಯ ಹೆಂಗ ಕಾಂಪೌಂಡ್ ಕ್ಲೀನ್ ಮಾಡಕ್ ಬಿಟ್ಟವ್ರೆ. ಇಲ್ಲಿ ನೋಡ್ರಿ, ದೊಡ್ಡ ಏಣಿನೂ ಐತೆ, ಆರಾಮಾಗಿ ಕಾಂಪೌಂಡ್ ಹತ್ಬಿಟ್ಟು ಆ ಕಡೆ ನೆಗಿಬೋದು. ಆ ಹೆಂಗು ಈಗ ಪೊಲೀಸ್ನವ್ರ ಆ ಕಡೆಗೆ ಹೋಗ್ಯಾರಿ, ಅವ್ರು ಬರೋದ್ರೊಳಗೆ ಬೇಗ ಏನಾರ ಮಾಡ್ಬಿಟ್ಟು ಏನೇ ಎತ್ಬಿಟ್ಟು ಎಸ್ಕೇಪ್ ಆಗ್ಬಿಡ್ಬೇಕು ಇಲ್ಲಿಂದ. ಆ ಕಡೆಗೆ ಹೆಂಗ್ ನೆಗೆಯೋದಪ್ಪ? ಇಷ್ಟು ದೊಡ್ಡ ಕಾಂಪೌಂಡು, ಈ ಕಡೆಯಿಂದ ಏನೇ ತತ್ಬಿಡ್ತೀನಿ. ಆ ಕಡೆಗೆ ಹೆಂಗ್ ನೆಗೆಯೋದು? ಆ ಕಡೆಯಿಂದ ನೆಗ್ಗಿಗದು ಕೈ ಕಾಯಿ ಕಾಲು ಮುರ್ಕೊಂಡ್ರೆ ಮಾಡೋದಪ್ಪ. ಹಾ, ಏನ್ ಮಾಡೋದು? ಆ ಕಡೆ ಕೇಣಿ ತಗೊಳಕ್ಕೂ ಆಗಲ್ಲ, ಹತ್ಬಿಟ್ಟು ದೊಡ್ಡ ಎಣೆ ಬೇರೆ. ಹಾ, ಹೆಂಗ್ ನೆಗೆಯೋದು ಆ ಕಡೆಗೆ? ನೋಡ್ತೀನಿ ತಡಿ, ಯಾರು ನೋಡ್ತಾವ್ರೇನಂತವ, ಯಾರು ಪೊಲೀಸ್ ಏನಾರ ನೋಡ್ತಾವ್ರಂತ ಫಸ್ಟು ಆ ಕಡೆ ಈ ಕಡೆ ನೋಡ್ಬಿಟ್ಟು ಹತ್ತಿ ಬಿಡ್ತೀನಿ. ಅಯ್ಯೋ, ಮಕ ನಾಯಿ ನೆಕ್ಕ ಕಿರಿ ಕಾಳಿ ಬೇರೆ ನನ್ನ ಕಡೆಗೆ ದುರ್ಗುಡ್ಕೆ ನೋಡ್ತಾಳಪ್ಪ. ಅವ್ಳು ನೆಗ ಬಿದ್ದೋಗ ಆ ಅವ್ಳ ಪೊಲೀಸರ್ ಕೂಗಿ ಹೇಳಿರು ಆತೆ, ನಾನ್ ತಗೊಳಕೊಂಡ್ರು ಆತೆ. ಬೇಡ ತಡಿ, ಇನ್ನೂ ಸ್ವಲ್ಪ ಹೊತ್ತು ಹಿಂಗೆ ಆಡ್ತಾ ಇರ್ತೀನಿ. ಅವಳ ಆ ಕಡೆ ತಿರ್ಕೊಂಡಾಗ ಹತ್ಬಿಟ್ಟು ನೆಗದ್ ಬಿಡ್ತೀನಿ. ಆಗಿದ್ದಾಗ್ಲಿ ಮಾರಮ್ಮನ್ ಜಾತ್ರೆ. ಆ ಕಾಳಿ ಆ ಕಡೆಗೆ ಹೋಗ್ತಾಳೆ, ಇದೇ ಸರಿಯಾದ ಟೈಮು. ನಾನು ತಪ್ಪಿಸೋಣಕ್ಕೆ ಒಳ್ಳೆ ಟೈಮು, ಪೊಲೀಸ್ನವ್ರುಗಳು ಇಲ್ಲ. ಬೇಗ ಹಚ್ಬಿಡ್ತೀನಿ ಕಾಂಪೌಂಡ್, ಹಚ್ಬಿಟ್ಟು ನೆಗದ್ ಬಿಡ್ತೀನಿ.